ನಮಸ್ತೆ ಎಲ್ಲರಿಗೂ, welcome back to my channel. ಎಲ್ಲರಿಗೂ ಕೂಡ ಹ್ಯಾಪಿ ಕ್ರಿಸ್ಮಸ್. ಕ್ರಿಸ್ಮಸ್ ಅಂತ ಹೇಳಿದ ತಕ್ಷಣ ಗೊ ಎಲ್ಲರಿಗೆ ನೆನಪಾಗೋದು gift ನೋಡ್ರಿ. ಸೊ ನಾವು ಇವಾಗ ಎಲ್ಲ ಹೆಣ್ಮಕ್ಳಿಗೂ ಕೂಡ ನನ್ನ ಹತ್ರ ಯಾರು ಸೀರೆ ತೊಗೊತಾರೆ ಈ ವಿಡಿಯೋದೊಳಗೆ ಮೇನಾಗಿ ಸೊ ನನ್ನ ಕಡೆಯಿಂದ ಒಂದು ಪುಟ್ಟ ಪುಟ್ಟ ಉಡುಗೊರೆ ಕೊಡ್ತಾ ಇದ್ದೀನಿ. ಸೊ ಅದೇನಂತೇಳಿ ಪಟ್ ಪಟ್ ವಿಡಿಯೋ ನೋಡ್ರಿ, ಸೀರೆನ ಬುಕ್ಕಿಂಗ್ ಮಾಡಿರಿ.
ಸೂಪರ್ ಐತಿ ನೋಡ್ರಿ. ಗ್ರ್ಯಾಂಡ್ ಫಂಕ್ಷನ್ ಒಳಗೆ ಉಡುವಂತ ಸೀರೆ, ರೇಟ್ನು ಕೂಡ ರೀಸನಬಲ್ ಐತಿ. ಎಲ್ಲ ಸ್ಟೋನ್ ವರ್ಕ್ ಬಂದೈತ್ರಿ ಬಾರ್ಡ್ರಿಗೆಲ್ಲ, ಚೆನ್ನಾಗೈತ್ರಿ ಸೀರೆ, ಮಸ್ತ್ ಅಂದ್ರ ಮಸ್ತ್ ಐತಿ. ಸೊ ಆಲ್ ಓವರ್ ಸೀರೆ ನಿಮ್ಗೆ ಇದೇ ತರ ಬರ್ತೈತಿ ನೋಡ್ರಿ. ಇದು ಸೆರಗ ಸೆರಗ ಎಷ್ಟು ಮಸ್ತ್ ರಿಚ್ ಐತಿ. ಹಂಗೆ ಗೊಂಡೆನು ಕೂಡ ಬರ್ತೈತಿ. ಈ ತರ ಎಲ್ಲ ಬಳ್ಳಿ ಬಳ್ಳಿ ಐತಿ. ಸೀರೆ ಕಲೆಕ್ಷನ್ ನೀಟಾಗಿ ನೋಡ್ಕೋರಿ. ಯಾರಿಗ್ ಬೇಕಲ್ಲ ಸ್ಕ್ರೀನ್ ಶಾಟ್ ತೆಗೀರಿ, ಕಾಲ್ ಮಾಡ್ಬೇಡ್ರಿ, ಆದಷ್ಟು ವಾಟ್ಸಪ್ ಮಾಡ್ರಿ. ಸೀರೆ ಐತೆ ಇಲ್ಲ ಅಂತ ನಾನು ಹೇಳ್ತೀನಿ ನಿಮ್ಗೆ. ಕಾಲ್ ಮಾಡಿದ್ರೆ ಏನಾಗುತ್ತಾ, ನಾನು ಬಿಸಿ ಇರ್ತೀನಿ, ಒಂದೊಂದ್ಸರಿ ಪಿಕ್ ಮಾಡಕ್ ಆಗಂಗಿಲ್ಲ, ರೆಸ್ಪಾನ್ಸ್ ಮಾಡಲ್ಲ ನಂಗೆ ಅನಿಸ್ತೈತಿ. ಇಷ್ಟು ದಿನ ಕಾಲ್ ಬರ್ತಿದ್ದಿಲ್ಲ, ನಾನು ಇವಾಗ ಅಮೌಂಟ್ ಬ್ಯಾಲೆನ್ಸ್ ಹಾಕಿನಿ ಕಾರ್ಡಿಗೆ, ಹಾಗಾಗಿ ಕಾಲ್ ಬರ್ತಾ ಆದ್ರೆ ಅಟೆಂಡ್ ಮಾಡ್ತೀನಿ, ಇಲ್ಲಿ ವಾಟ್ಸಪ್ ಮಾಡ್ರಿ. ಸೊ ಸ್ಕ್ರೀನ್ ಶಾಟ್ ತೆಗೀರಿ. ಇದ್ರ ಜೊತೆಗೆ ನಾನು ಎರಡೆಳೆ ಮಾಂಗಲ್ಯ ಚೈನ್ ಅನ್ನು ಕೂಡ ನನ್ನ ಕಡೆಯಿಂದ gift ಆಗಿ ಕೊಡಕತ್ತೀನಿ. ಓಕೆ, ಸೊ ಎರಡೆಳೆ ಮಾಂಗಲ್ಯ ಚೈನ್ ನೋಡ್ರಿ, ವಿತ್ ಮಾಂಗಲ್ಯ ಚೈನ ನಿಮ್ಗ ಮತ್ತೆ ಸೀರೆ ನಿಮ್ಗ ಬೆಸ್ಟ್ ಆಫರ್ನೊಳಗ ಸಿಗಕತ್ತೈತಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಸೂಪರ್ ಐತಿ ಮಾಂಗಲ್ಯ ಚೈನ. ನೀವು ನೀರಾಗ ಹಾಕಿಲ್ಲ ಅಂದ್ರ ಭಾಳ ಚಂದ ಯೂಸ್ ಮಾಡ್ಬೋದು. ಸೊ ಇದ್ರ ಜೊತೆಗೆ ನಿಮ್ಗೆ ಸಿಗಾಕತ್ತೈತಿ ವರ್ಕೆ ವರ್ಕ್ ಬ್ಲೌಸ್ ಪೀಸ್ ನೋಡ್ರಿ. ಈ ತರ ವರ್ಕ್ ಬರ್ತದೆ ನಿಮ್ಗ, ವರ್ಕ್ ಬರ್ತ, ಕಲರ್ ಕಾಂಬಿನೇಷನ್ ಸೂಪರ್. ಇದೊಂದ್ ಸೀರೆ ಎತ್ತಿರ್ತೀನಿ, ಪಟ್ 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 ಸ್ಕ್ರೀನ್ ಶಾಟ್ ತೆಗೀರಿ, ಬುಕ್ ಮಾಡ್ಕೋರಿ. ಓಕೆ, ಈಗ ಇನ್ನೇ ಒಂದ್ ಸೀರೆ ಬುಕ್ ಆಗೈತಿ ನೋಡ್ರಿ, ಅದ್ರ ಜೋಡಿ ಸೀರೆ ನೋಡ್ರಿ. ಇದು ನಿಮ್ಗೆ ಆಲ್ ಓವರ್ ಸೀರೆ ಎಲ್ಲ ಇದೇ ತರ ಬರ್ತೈತಿ. ನಡ್ಬರ್ಕ್ ಹೆಂಗೈತ್ಲ ಅದೇ ತರ ಬರ್ತೈತಿ. ಓಪನ್ ಮಾಡಿ ತೋರ್ಸಿದ್ರ ಮತ್ತೆ ನನಗ ಈ ತರ ಗಡಿ ಕುಂದಂಗಿಲ್ಲ, ಹಾಗಾಗಿ ಇದೇ ತರ ತೋರಿಸ್ತೀನಿ. ಇದು ಸೆರಗ್ ನೋಡ್ರಿ, ಸೆರಗ್ ಪಾರ್ಟ್ ಬರ್ತೈತಿ, ಇದು ಗೊಂಡೆ ಬರ್ತಾವ. ಓಕೆ, ಅಂದ್ರೆ ನಮ್ಮ ಕಸ್ಟಮರ್ಸ್ಗೆ ಸ್ವಲ್ಪ ಈ ತರ ಓಪನ್ ಮಾಡಿ ತೋರಿಸಿದ್ರೇನೆ ಸಮಾಧಾನ ನೋಡ್ದಾಗ ಅಂತ ಅನಿಸ್ತದ. ಮೇನ್ ಆಗಿ ಸೆರಗ ಬ್ಲೌಸ್ ಪೀಸ್ ನೋಡ್ತಿರ್ತೀರಿ ಎಲ್ಲಾರು. ಸೊ ಇದೇನ್ ಬಾರ್ಡರ್ ಐತ್ಲ, ಈ ಬಾರ್ಡರ್ ಯಾವ ಟೈಪ್ ಐತಿ ಇದೇ ಟೈಪನೇ ಜಂಪರ್ ಪೀಸ್ ಬರ್ತೈತಿ. Okay, border type jumper piece ಬರ್ತೈತಿ. ಇದು ಸೆರಗ, ಇದೊಂದ್ ಕಲರ್ ಐತಿ. ಸೊ ಇದ್ರೊಳಗ ಅದೊಂದು ಸೇಲ್ ಆಗೈತಿ. ಬಾರ್ಡರ್ ಈ ತರ ರಿಚ್ ಬರ್ತೈತಿ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಐತಿ ಸೀರೆ. ಯಾರಿಗ್ ಬೇಕಾ ಸ್ಕ್ರೀನ್ ಶಾಟ್ ತೆಗೀರಿ, ಬುಕಿಂಗ್ ಮಾಡ್ಕೋರಿ. ಓಕೆ, ಚೆನ್ನಾಗೈತ್ರಿ. Party wear, function wear super ಐತಿ. ಬೇಗ ಬೇಗ ತೋರಿಸ್ಬೇಕಂತ ಅನ್ಕೊಂಡು ವಿಡಿಯೋ ಮಾಡಾಕತ್ತೀನಿ. ಇದ್ರಾಗ ನೋಡ್ರಿ ಇದೊಂದ್ ಐತಿ, ಬಟ್ ಇದು ಕಲರ್ ಕಾಂಬಿನೇಷನ್ಗೆ ಈ ತರ ಬಾರ್ಡರ್ ಬರ್ತೈತಿ. ಸೊ ನಿಮ್ಗ ತೋರ್ಸೇ ಬಿಡ್ತೀನಿ.
ಸ್ವಲ್ಪ ಲೆಂತಿ ಆಗ್ಬೋದು ವಿಡಿಯೋ, ಸಮಾಧಾನದಿಂದ ನೋಡ್ರಿ. ನೋಡ್ರಿ ಎಷ್ಟು ಚಂದ ಐತಿ, ಎಷ್ಟು ಸೂಪರ್ ಐತಿ ನೋಡ್ರಿ ಸೀರೆ. ಗೊಂಡೆ ಬರ್ತೈತಿ. ಕಲರ್ ಕಾಂಬಿನೇಷನ್ ನೋಡ್ರಿ ಹೆಂಗೈತಿ. ಒಂದೇ ಒಂದೇ ಬಾರ್ಡ್ರ್ ಸೇಮ್ ಇರೋದಕ್ಕಿಂತ ಇದೊಂಥರ ಚೇಂಜ್ ಐತಿ ನೋಡ್ರಿ ಬಾರ್ಡ್ರ್. ಚೆನ್ನಾಗದಾವ ಎಲ್ಲ ಸೀರೆ, ಚೆನ್ನಾಗದಾವ. ಕಲರ್ ಕಾಂಬಿನೇಷನ್ ನೋಡ್ರಿ. ನಿಮ್ಮ ಹತ್ರ ಯಾವ ಸೀರೆ ಇರಂಗಿಲ್ಲ ಆ ಸೀರೆ ನೋಡ್ಕೋರಿ, ಮಸ್ತ್ ಐತಿ ನೋಡ್ರಿ. ಬಾರ್ಡ್ರ್ ಹೆಂಗೈತಿ, ರಿಚ್ ಪಲ್ಲು ಬರ್ತೈತಿ ನೋಡ್ರಿ, ಪಲ್ಲು ರಿಚ್ ಐತಿ. ಸೊ ನಿಮ್ಗ ಈ ತರ ನೋಡ್ರಿ, ಸೀರೆಗೆ ಯಾವ ಕಲರ್ ಐತ್ಲ ಅದೇ ಕಲರ್ದೊಳಗ ನಿಮ್ಗ ಬ್ಲೌಸ್ ಪೀಸ್ ಕೂಡ ಬರ್ತೈತಿ. ಚೆನ್ನಾಗೈತ್ರಿ, ಸೂಪರ್ ಸೀರೆ ಅಂತೂ ಸೂಪರ್ ಐತಿ ನೋಡ್ರಿ. ಇದು ಈ ತರ ಒಂದ್ ಕಲರ್ ಐತಿ. ಸ್ಕ್ರೀನ್ ಶಾಟ್ ತಕ್ಕೋರಿ, ಬೇಗ ಬೇಗ ಸೀರೆ ಬುಕ್ ಮಾಡ್ಕೋರಿ. ಸೀರೆ ಅಂತೂ ನೋಡಿದ್ರ ಎಷ್ಟು ಸಿಲ್ಕಿ ನೋಡ್ರಿ. ನಾವು ಮೊನ್ನೆ ಮದ್ವೆಗೆ ವೇರ್ ಮಾಡಿದ್ವಲ್ಲ ಅದೇ ತರದ ಸೀರೆ, ಬಟ್ ಸೇಮ್ ಬಾರ್ಡರ್ ಅಂತಂದ್ರ ಸಿಗೋದು ರೇರ್. ಈಗ ಇದ್ರಾಗ ಅಂದ್ರೂ ಕೂಡ ಸೇಮ್ ಸೇಮ್ ಬಾರ್ಡರ್ ಸಿಗೋದು ಭಾಳ ಕಡಿಮೆ. ಕಲರ್ ಅಂತೂ ಮಸ್ತ್ ಐತ್ರಿ, ಉಟ್ಕೊಂಡ್ರ ಸೂಪರ್ ಆಗಿ ಕಾಣಿಸ್ತಾವ. ನಾವು ಉಟ್ಕೊಂಡ್ ಸೀರೆ ಕೈಯಾಗ ತಗೊಳೋದ್ಕಿನ ಉಟ್ಕೊಂಡ್ ಮ್ಯಾಗ ಲುಕ್ ಅನಿಸ್ತಾವ. ಇದೊಂದು ಬೆಂಟೆಕ್ಸ್ ಬಾರ್ಡರ್ದೊಳಗ ಐತಿ ನೋಡ್ರಿ. ನಾನ್ ಮೊನ್ನೆ ವೇರ್ ಮಾಡಿದ್ನಲ್ಲ ಆ ತರ ಬಾರ್ಡರ್ದೊಳಗ. ಸೊ ಇದು ಕಲರ್ ಈ ತರ ಬರ್ತೈತಿ. ನಿಮ್ಗೆ ಇದಕ್ಕೂ ತೋರಿಸ್ತೀನಿ ನಾನು. ಒಟ್ಟ ಪಟ ಪಟ ಬುಕ್ ಮಾಡ್ಕೋರಿ, ಯಾಕಂದ್ರ ನೀವು ಆಮೇಲೆ ಸೇಲ್ ಆಗಿದ್ದ ಕಲರ್ ಕೇಳಕ್ ಹೋಗ್ತೀರಿ, ಆಮೇಲೆ ಕಲರ್ ಸಿಗಲ್ಲ. ಬೇಗ ನೋಡಿದವ್ರು ಬುಕ್ ಮಾಡ್ಕೊಂಡ್ಬಿಡ್ತಾರೆ. ಹಿಂದಗಡೆ ಅಕ್ಕ ನಮ್ಗೆ ಸಿಗ್ಲಿಲ್ಲ ಬೇಜಾರ್ ಮಾಡ್ಕೋಬೇಡ್ರಿ. ನೋಡ್ರಿ ಇದು ಹೆಂಗೈತಿ, ಮಸ್ತ್ ಐತಿ ನೋಡ್ರಿ. ಉಟ್ಕೊಂಡಂತ್ರು ಮಿಂಚ್ಬೋದು ಆ ಪರಿ. ನಾವ್ ಹೆಂಗ್ ಮೊನ್ನೆ ಮದ್ವೆ ಮಿಂಚಿದೀವಿ ನೋಡ್ರಿ ನಮ್ ಸೃಷ್ಟಿ ಮದ್ವೆಯಾಗ, ಆ ತರ ಮಿಂಚ್ಬೋದು. ಚೆನ್ನಾಗೈತಿ ಸೀರೆ. ಇವ್ ಸೀರೆ ಉಟ್ಕೊಂಡ್ರೆ ಇವ್ ಲುಕ್ ಬರ್ತಾವ್ರಿ. ನಾನ್ ಹಂಗ ಹೇಳೋದ್ಕಿನ್ನ ನೀವು ನನ್ ಮದ್ವೆ ವಿಡಿಯೋ ನೋಡ್ರಿ. ನಮ್ ರತ್ನ ನಾನು ಅಷ್ಟು ಅಕ್ಕ ತಂಗಿಯರ್ ಐದು ಮಂದಿ ಹೆಂಗ್ ಉಟ್ಕೊಂಡಿದ್ವಿ ಸೀರೆ, ಸೂಪರ್ ರೀ. ಬೆಂಟೆಕ್ಸ್ ಬಾರ್ಡ್ರು ನೋಡ್ರಿ, ಒಂಥರ ಬೆಂಟೆಕ್ಸ್ ಬಾರ್ಡ್ರು. ನೀವ ಇದೇ ಇದೇ ಟೈಪ್ ನಿಮಗೆ ಬ್ಲೌಸ್ ಪೀಸ್ ಬರ್ತೈತಿ. ನೀವು ತ್ರೀ ಫೋರ್ ಸ್ಲೀವ್ ಇಟ್ಟು ಹೊಲ್ಸ್ಕೊಂಡ್ರ ಸೂಪರ್ ಕಾಣಿಸ್ತಾವ ಸೀರೆ, ಮಸ್ತ್ ಅದಾವ್ರಿ. ಕಲರ್ಸ್ ಎಷ್ಟದ ಅದ್ರ ತೋರಿಸ್ಬಿಡ್ತೀನಿ ನಾನು. ಇದೊಂದ್ ಕಲರ್ ಐತಿ ನೋಡ್ರಿ. ಇವು ಹಿಂಗ್ ಕಾಣಿಸ್ತಾವ, ಬಟ್ ಉಟ್ಕೊಂಡ್ರೆ ಈ ಸೀರೆಗಳು ಸೂಪರ್ ಕಾಣಿಸ್ತಾವ ಕೈಯಾಗ ನೋಡೋದ್ಕಿನ. ನೋಡ್ರಿ ಇದು ಹೆಂಗೈತಿ, ರಿಚ್ ಪಲ್ಲು, ಕಲರ್ ಕಾಂಬಿನೇಷನ್ ನೋಡ್ರಿ ಇದು ಹೆಂಗೈತಿ, ಸೂಪರ್ ನೋಡ್ರಿ. ಇದ್ರೊಳಗ ಒಂದ್ ಕಲರ್ ಐತಿ ನೋಡ್ರಿ. ಈಗ ಒಂದ್ ಕಲರ್ ಹೋಗೈತಿ ಇದು. ಇಲ್ಲ ಐತಿ ನೋಡ್ರಿ. ಇದ್ರೊಳಗ ಎರಡದ ನೋಡ್ರಿ. ಒಂದು ಈ ಕಲರ್ ಈ ತರ ಬಾರ್ಡರ್ದೊಳಗನೆ ಈ ಒಳಗಿಂದು ಬೇರೆ ಬೇರೆ ಬರ್ತೈತಿ. ಚಿಕ್ಕು ಚಿಕ್ಕು ಅಂತಾರ ನೋಡ್ರಿ, ಚಿಕ್ಕು ಕಲರ್ ಬಂದೈತಿ ನೋಡ್ರಿ ಇದು ಈ ತರ ಬಾರ್ಡರ್ದೊಳಗ. ಇದ್ರಾಗ ಸಿಲ್ವರ್ ಬಾರ್ಡರ್ ಇದ್ದಿದ್ದು ಸ್ವಲ್ಪ ಚಾಕ್ಲೇಟಿ ಕೆಂಪಿನೊಳಗ ಅದು ಆರ್ಡರ್ ಆಗೈತಿ. ಸೊ ಇದ್ರೊಳಗ ಎರಡು ಅದಾವ ನೋಡ್ರಿ, ಒಂದ್ ಚಿಕ್ಕು ಮತ್ತೆ ಇನ್ನೊಂದು ಸ್ವಲ್ಪ ಎಲ್ಲೋ ಟೈಪ್ನಾಗ ಬರ್ತಾ. ಸೂಪರ್ ಅದಾವ್ರಿ ಸೀರೆ. ಓಕೆ, ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೋರಿ ಸೀರೆ, ನಿಮ್ಗೆ ಯಾವ ಕಲರ್ ಇರಂಗಿಲ್ಲ. ಒಂದಕ್ಕೆ ಎರಡು ಕಲರ್ ಸ್ಕ್ರೀನ್ ಶಾಟ್ ಹಾಕೋರಿ. ಇದು ಬೆಂಟೆಕ್ಸ್ ಬಾರ್ಡರ್ ಸೂಪರ್ ಐತ್ರಿ, ಮಸ್ತ್ ಐತಿ ಸೀರೆ ಅಂತ. ಬೆಂಟೆಕ್ಸ್ ಬಾರ್ಡರ್ ನಾ ಉಟ್ಕೊಂಡಿದ್ನೆಲ್ಲ ಸೇಮ್ ಬಾರ್ಡ್ರು ಅದೇ ತರ ಬರುತ್ತೆ ಇದನ್ನು ಕೂಡ. ಹಾಗೇನೆ ನಿಮ್ಗ ಚೀಪ್ ಅಂಡ್ ಬೆಸ್ಟ್ ರೇಟ್ನೊಳಗೂ ಕೂಡ ನಾನು ನಿಮ್ಗೆ ಸೀರೆ ತೋರಿಸ್ತೀನಿ. ಇದೊಂದು ಸೀರೆ ಐತಿ ನೋಡ್ರಿ, ಇದು ಮಸ್ತ್ ಐತಿ ಸೀರೆ ಅಂತರು. ಗ್ರ್ಯಾಂಡ್ ವೇರ್ ಮಾಡ್ಬೋದು ಸೀರೆನ, ಪಾರ್ಟಿ ವೇರ್, ಫಂಕ್ಷನ್ ವೇರ್ ಎಲ್ಲದ್ರೊಳಗೂ ವೇರ್ ಮಾಡ್ಬೋದು. ಮಸ್ತ್ ಐತಿ ಸೀರೆ ಅಂತರು ನೋಡ್ರಿ ಹೆಂಗೈತಿ ಸೀರೆ, ಸೂಪರ್ ಅಂದ್ರೆ ಸೂಪರ್ ಐತಿ ನೋಡ್ರಿ. ಇದು ನಿಮ್ಗೆ ಬ್ಲೌಸ್ ಪೀಸ್ ಬರ್ತೈತಿ. ಎಷ್ಟು ಕಲರ್ ಪಳ ಪಳ ಹೊಳಿತೈತಿ ನೋಡ್ರಿ, ಶೈನ್ ಐತಿ ಸೀರೆ, ಸಖತ್ ಐತ್ರಿ ಸೀರೆ ಅಂತೂ. ಯಾರು ಹೆಸರು ಇಡಂಗಿಲ್ಲ ನನ್ನ ಹತ್ರ ಇರುವಂತ ಸೀರೆಗಳು. ಒಂದ್ರಕಿನ ಒಂದ್ ಚಂದ ಅದ, ಒಂದ್ರಕಿನ ಒಂದ್ ಬಲ ಅದ ನೋಡ್ರಿ. ಇದು ರಿಚ್ ಪಲ್ಲು ಬರ್ತೈತಿ ನಿಮ್ಗ. ಸೊ ನಿಮ್ಗ ಈ ತರ ಬ್ಲೌಸ್ ಪೀಸ್ ಬರ್ತೈತಿ ನೋಡ್ರಿ. ವಾವ್, ಸೂಪರ್ ಅಂದ್ರೆ ಸೂಪರ್ ಐತಿ ನೋಡ್ರಿ. ಆರಿ ಬೇಕಾದ್ರೂ ಕೂಡ ನೀವು ಮಾಡಿಸ್ಕೋಬಹುದು. ಓಕೆ, ಸೊ ಇದ್ರೊಳಗ ಒಂದ್ ಕಲರ್ ಐತಿ. ಈ ಅಂತೂ ಸೀರೆ ಯಾರು ತಗೊಂತಾರ ನನ್ಗೆ ಗೊತ್ತಿಲ್ಲ, ತಗೊಂಡಾರಂತ್ರು ಫುಲ್ ಖುಷಿ ಆಗ್ಬಿಡ್ತಾರ. ಯಾಕಂದ್ರೆ ಎರಡ್ ಸಾವಿರ ರೂಪಾಯಿ ಮೇಲೆ ಐತಿ ಇದು ಸೀರೆ ರೇಟ ಹೊರಗಡೆ. ಸೊ ನಾನ್ ಮಾರ್ತೀನಿ ಅಂತ ನಾ ಈ ಮಾತು ಹೇಳಕ್ ಹೋಗಂಗಿಲ್ಲ. ನೀವು ಸೀರೆ ನೋಡ್ರಿ, ಯಾರು ತಗೊಂಡಿರ್ತೀರಿ ಚೆಕ್ ಮಾಡ್ರಿ, ನಿಮ್ಗೆ ಅವಾಗ ಖುಷಿ ಆಗ್ತದ ನೋಡ್ರಿ. ಸೀರೆ ಯಾವ ತರ ಐತಿ, ಸೂಪರ್ ಐತಿ ಸೀರೆ. ಕಲರ್ ಕಾಂಬಿನೇಷನ್ ನೋಡ್ರಿ ಹೆಂಗೈತಿ, ರಿಚ್ ಐತಿ ಸೀರೆ ಅಂತೂ. ಉಟ್ಕೊಂಡಂತ್ರು ನನ್ನ ನೋಡೋಣಂಗ್ ಸೀರೆ ಅಂತಾವು ಆ ತರದ. ಸೊ ಇದಕ್ಕೆ ನಿಮ್ಗೆ ಈ ತರ ಬ್ಲೌಸ್ ಪೀಸ್ ಬರ್ತೈತಿ, ಚೆನ್ನಾಗೈತ್ರಿ ಸೀರೆ. ಆಲ್ ಓವರ್ ಸೀರೆ ಎಲ್ಲ ಐತಿ ನಿಮ್ಗೆ ಇದೇ ತರ ಬರ್ತೈತಿ. ಎಕ್ದಮ್ ಸಾಫ್ಟ್ ಅಂದ್ರೆ ಸಾಫ್ಟ್ ಐತಿ ಸೀರೆ ಅಂತೂ, ಸೂಪರ್ ಸಾಫ್ಟ್ ಐತಿ, ಸಖತ್ ಐತಿ ಸೀರೆ ನೋಡ್ರಿ. ಕಾಂಬಿನೇಷನ್ಗೆ ನೀವು ರೊಕ್ಕ ಕೊಟ್ಟಂಗ ನೋಡ್ರಿ, ಮತ್ತ ಕ್ವಾಲಿಟಿಗೆ ಬಿಡ್ರಿ, ಕಲರ್ ಕಾಂಬಿನೇಷನ್ಗೆ ನೀವು ರೊಕ್ಕ ಕೊಟ್ಟಂಗ. ಇಷ್ಟು ಚಂದ ಐತಿ ಸೀರೆ. ಯಾರಿಗೆ ಬೇಕಲ್ಲ ಸ್ಕ್ರೀನ್ ಶಾಟ್ ತೆಗೀರಿ, ಬೇಗ ಬೇಗ ಬುಕ್ ಮಾಡ್ಕೋರಿ, ವಾಟ್ಸಪ್ ಮಾಡಿಬಿಡ್ರಿ. ಓಕೆ, ಇದೊಂದು ಸೀರೆ, ಇದು ಟಿಶ್ಯೂ ಸಿಲ್ಕ್ ಸೀರೆ, ವೆಡ್ಡಿಂಗ್ ಸೀರೆ ಇದು. ಸೊ ಇದು ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ, ಒಟ್ ಅಂತೇಳಿ ಬುಕ್ ಮಾಡ್ಕೊಂಡರಿಗೆ ಮಾತ್ರ ಐತಿ. ಸೊ ಚೆನ್ನಾಗೈತಿ ನೋಡ್ರಿ ಸೀರೆ. ವಾವ್, ಸೂಪರ್ ಅಂದ್ರೆ ಸೂಪರ್. ನನ್ನ ಹತ್ರ ಇರೋ ಎಲ್ಲ ಸೀರೆಗಳು ಸೂಪರ. ಅಕ್ಕ ನೀವು ಮಾರ್ತೀರಿ, ನೀವೆಲ್ಲ ಸೀರೆ ಸೂಪರ್ನೇ ಅಂತೀರಿ ಅಂತ ನೀವು ಅನ್ನಕ್ ಹೋಗ್ಬೇಡ್ರಿ. ಸೊ ಕ್ವಾಲಿಟಿ ಹೆಂಗೈತಿ ಅದನ್ನ ಹೇಳ್ಬೇಕಾಗುತ್ತಾ, ಸೊ ಅದೇ ತರಾನೇ ಕೊಡ್ಬೇಕಾಗುತ್ತಾ. ಹೆಂಗೈತಿ ನೋಡ್ರಿ ಮಸ್ತ್ ಸೀರೆ. ಹಾ, ಸೀರೆ ಹೆಂಗೈತಿ ನೋಡ್ರಿ ಇದು, ಕ್ವಾಲಿಟಿ ಅಂತೂ ಏಕ್ದಮ್ ಬೆಸ್ಟ್. ಸೆರಗ್ ಬರ್ತ ನೋಡ್ರಿ ಇದು. ವಾವ್, ಸೆರಗ್ ನೋಡ್ರಿ ಎಷ್ಟು ಗ್ರ್ಯಾಂಡ್ ಲುಕ್ ಐತಿ. ಈ ತರ ಲುಕ್ ಸೀರೆ ನೋಡ್ರಿ, ನಾ ಕೊಡುವಂತ ರೇಟಿಗೆ ಯಾರು ಹೊರಗಡೆ ಕೊಡಕ್ ಸಾಧ್ಯನೇ ಇಲ್ಲ. ಯಾಕಂದ್ರ ಮೊನ್ನೆ ನಾವು ನಮ್ಮ ಸೃಷ್ಟಿ ಮದ್ವಿಗ್ ತಗೊಂಡಾರಲ್ಲ ಸೀರೆ, ಅವಾಗ ನೋಡಿ ನಾವು ಈ ತರ ಸೀರೆ ನೀವು ಮೂರ್ ಸಾವಿರ ರೂಪಾಯಿ ಕಡಿಮೆ ಇಲ್ಲ ನೋಡ್ರಿ. ಹೆಂಗೈತಿ ಸೀರೆ, ಸೂಪರ್, ಜಗ ಬಗ ಜಗ ಬಗ ಅಂತೈತಿ ಸೀರೆ. ಓಕೆ, ಇದು ಸೀರೆ ಬೇಕಂದ್ರು ಕೂಡ ನೀವು ಬೇಗ ಬುಕ್ ಮಾಡ್ಕೊರಿ. ಇಷ್ಟೆಲ್ಲ ಕಲೆಕ್ಷನ್ಗಳು ಇದ್ದಾವ. ಸೊ ಇದ್ರಾಗ ಯಾವ ಸೀರೆ ಇಷ್ಟ ಆಗೈತಿ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಅಕ್ಕ ತಂಗಿಯಂದಿರಿಗೆ ಲೇಡೀಸ್ ಗ್ರೂಪ್ಗಳಿಗೆ ಶೇರ್ ಮಾಡ್ರಿ. ನಿಮಗ ಆ ಸೀರೆ ಬೇಡ ಇದ್ರು ಕೂಡ ಅವ್ರಿಗಾದ್ರೂ ಸೀರೆ ಇಷ್ಟ ಆದ್ರ ಅವ್ರು ಬೈ ಮಾಡ್ತಾರಂತ ಹೇಳ್ತೀನಿ. ಸಪೋರ್ಟ್ ಮಾಡ್ರಿ. Thank you so much. M K Savideepu ಚಾನಲ್ದೊಳಗ first time ಸೀರೆ ವಿಡಿಯೋ ಹಾಕಿನಿ. ಸೊ ಯಾರು ಯಾರು ಫಸ್ಟ್ ಬುಕ್ ಮಾಡ್ಕೊಂತೀರಿ ಅವರಿಗೆ ಒಂದ್ gift ಅಂತ ಹೇಳ್ತೀನಿ ನಾನು. ಸೊ ಆ gift ಏನಂತಂತೇಳಿ ನೀವು ಯಾರು ಬುಕ್ ಮಾಡ್ಕೋತಿರಲ್ಲ ಅವ್ರಿಗೆ ಸಿಗುತ್ತೆ. Okay, bye.